ಈ ಜೀವನದಲ್ಲಿ ಸಾಧಿಸಬೇಕು ಅಂತ ಇದ್ರೆ ತುಂಬಾ ಒಂದು ಯೋಚನೆ ಮಾಡಿಕೊಂಡು ಎಲ್ಲೂ ಏಳು ಬೀಳುಗಳನ್ನ ಇದ್ರೂ ಕೂಡ ಅದನ್ನ ಸಮರ್ಥವಾಗಿ ಎದುರಿಸಿಕೊಂಡು ಹೋಗಿ. ಒಂದು ಮಾತಿದೆ, ನಹಿ ಜ್ಞಾನೇನ ಸದೃಶಂ ಅಂತ. ಅಂದ್ರೆ ವಿದ್ಯೆಗೆ ಸಮಾನವಾದದ್ದು ಯಾವುದೂ ಇಲ್ಲ. ವಿದ್ಯೆ ಅನ್ನುವಂಥದ್ದು ದೊಡ್ಡ ಆಸ್ತಿ. ಈ ವಿದ್ಯೆಗೆ ಒಂದು ಸಹಕಾರವನ್ನ ನೀಡೋದಕ್ಕೆ ಸಾಧ್ಯ ಇಲ್ಲ. ಅಂಥವರನ್ನ ಹೆಕ್ಕಿ ಹೆಕ್ಕಿ ತನ್ನ ಮಗಳ ಹೆಸರಲ್ಲಿ ಆ ಒಂದು ದೇವತಾ ಕಾರ್ಯವನ್ನ ಅವರು ಮಾಡ್ತಾ ಇದ್ದಾರೆ. ಸೊ ನಾವು ಯಾರು ಅದರ ಫಲಾನುಭವಿಗಳು ಇದ್ದೀವ, ನಾವು ಕೂಡ ಅದನ್ನ ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸಬೇಕು ಅಂತ ಹೇಳ್ತಾ ಇದ್ದೀನಿ. ಹೆಣ್ಣು ಮಕ್ಕಳ ಸಂಖ್ಯೆ ಹೆಚ್ಚಾಗಿದೆ. ಸೊ ಅವರ ಉದ್ದೇಶ ಕೆಲವು ಇದೆ. ನಾವು ಸೂಕ್ಷ್ಮವಾಗಿ ಅದನ್ನ ಗಮನಿಸಿದಾಗ ಒಂದು ವಿದ್ಯೆಯಿಂದ ವಂಚಿತರ ಆದವರಿಗೆ ಅಥವಾ ಅವರಿಗೆ ಆ ಒಂದು ಶಕ್ತಿ ಇಲ್ಲದವರಿಗೆ ವಿದ್ಯೆಯನ್ನ ಕೊಡುವುದರ ಜೊತೆಗೆ ಮಹಿಳೆಯರನ್ನ ಸಬಲೀಕರಣ ಮಾಡುವಂತಹ ಕೆಲಸ ಅಂತ ಕೂಡ ಹೇಳಬಹುದು. ಇಡೀ ಸಂಸಾರಕ್ಕೋಸ್ಕರ ತನ್ನ ತನವನ್ನ, ತನ್ನ ಸ್ವಾರ್ಥವನ್ನ ಬದಿಗಿಟ್ಟು ತನ್ನ ತನವನ್ನ ಒಂದು ಜೀತದಾಳುವಾಗಿ ಆಕೆ ಒಂದು ಮಹಿಳೆಯಾಗಿ ಆ ಮನೆಯಲ್ಲಿ ದುಡಿತಾ ಇರುವಂತಹ ಸಂದರ್ಭ ನಮ್ಗೆಲ್ರಿಗೂ ಗೊತ್ತೇ ಇರ್ಬೋದು. ಟ್ರಸ್ಟ್ನ ಮುಖಾಂತರ ಅವರು ಓದಿಸ್ತಾ ಇರೋದು ನಿಜಕ್ಕೂ ಖುಷಿ ತರುವಂತಹ ವಿಚಾರ. ಅಂಕ ಗಳಿಸೋದು ಮಾತ್ರ ಅಲ್ಲ, ಅಂಕ ಎಷ್ಟು ಇಂಪಾರ್ಟೆಂಟ್, ಸಾಮಾನ್ಯ ಜ್ಞಾನ ಕೂಡ ಅಷ್ಟೇ ಇಂಪಾರ್ಟೆಂಟ್. ನೀವು ನಡೆಯುವಂತಹ ದಾರಿ ಪ್ರಾಮಾಣಿಕವಾಗಿರಬೇಕು, ಭಗವಂತ ಮೆಚ್ಚುವಾಗಿರಬೇಕು. ಇನ್ನೊಬ್ಬರನ್ನ ಮೆಚ್ಚಿಸ್ಲಿಕ್ಕೋಸ್ಕರ ಖಂಡಿತ ನಮಗೆ ಬದುಕೋದಕ್ಕೆ ಸಾಧ್ಯ ಇಲ್ಲ. ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಮಸ್ಕಾರಗಳನ್ನು ಮಾಡ್ತಾ, ಆ ಮುಂಭಾಗ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ ನನ್ನ ಮನದಾಳದ ವಂದನೆಗಳನ್ನು ಸಲ್ಲಿಸ್ತಾ, ಎಜು ಕಾರುಣ್ಯ ಚಾರಿಟೇಬಲ್ ಟ್ರಸ್ಟ್ mangalore ವಿದ್ಯಾರ್ಥಿ ಸಭೆ ಹಾಗೂ ಅಭಿನಂದನಾ ಕಾರ್ಯಕ್ರಮ ನಡೀತಾ ಇರುವಂತದ್ದು. ಆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಗೆ ನಾನು ಚಿರಋಣಿಯಾಗಿದ್ದೇನೆ. ಹಾಗೆ ಇದು ನನ್ನ ಒಂದು ಸೌಭಾಗ್ಯ ಅಂತ ಅನ್ಕೊಳ್ತೇನೆ. ವಿಶೇಷವಾದ ಕಾರ್ಯಕ್ರಮ. ಆ ಈ ಒಂದು ಎಜು ಕಾರುಣ್ಯ ಏನಿದೆ, ನಾನು ಆ ಇಷ್ಟರ ತನಕ ನನಗೆ ಗೊತ್ತಿರಲಿಲ್ಲ. ಅಂಡ್ ಮೋಹನ್ ದಾಸ್ ಸರ್ ಅವರು ಆಫೀಸಿಗೆ ಬಂದು ನನ್ನ ಜೊತೆ ಮಾತಾಡಿದ್ರು. ಈ ಒಂದು ಸಂಸ್ಥೆಯ ಉದ್ದೇಶ, ಗುರಿ, ಇಲ್ಲಿ ಕಲಿತಾ ಇರುವಂತಹ ಮಕ್ಕಳು ಯಾವ ರೀತಿಯ ಬ್ಯಾಕ್ ಗ್ರೌಂಡ್ ಇಂದ ಬಂದಿದ್ದಾರೆ, ಸೊ ಹೇಗೆ ನಾವು ಆ ಎಜುಕೇಶನ್ಗೆ ಸಪೋರ್ಟ್ ಮಾಡ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಟ್ಟಿಗೆ ಅವರು ಹೇಳಿದ್ರು. ಹಾಗೆ ಈಗ ಪ್ರಾಸ್ತಾವಿಕದಲ್ಲೂ ಕೂಡ ಮಾತಾಡಿದ್ರು. ತುಂಬಾ ಖುಷಿ ಆಗ್ತಾ ಇದೆ. ಇವತ್ತಿನ ದಿವಸ ಹೇಗಿದೆ ಅಂತ ಹೇಳಿದ್ರೆ, ಕಾಂಪಿಟೇಟಿವ್ ಫೀಲ್ಡ್ ಅಂದ್ರೆ ತುಂಬಾ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಇವತ್ತು ಮಕ್ಕಳು ಹಾಗೆ ಮಕ್ಕಳ ಪೇರೆಂಟ್ಸ್ ಹೇಗಂತ ಹೇಳಿದ್ರೆ, ಮಕ್ಕಳಿಗೆ ವಿದ್ಯೆಗೆ ಅಂದ್ರೆ ತುಂಬಾ ಒಂದು ಕಾಂಪಿಟೇಷನ್ ಅಲ್ಲಿ ಇದೆ ಈ ಒಂದು ಯುಗ, ಆಧುನಿಕ ಯುಗ, ಇಪ್ಪತ್ತೊಂದನೇ ಶತಮಾನ. ಪ್ರತಿಯೊಂದು ಕೂಡ ನಾವು ಆ ಈ ಬದುಕಲ್ಲಿ, ಈ ಜೀವನದಲ್ಲಿ ಸಾಧಿಸಬೇಕು ಅಂತ ಇದ್ರೆ ತುಂಬಾ ಒಂದು ಯೋಚನೆ ಮಾಡಿಕೊಂಡು ಎಲ್ಲೂ ಏಳು ಬೀಳುಗಳನ್ನ ಇದ್ರೂ ಕೂಡ ಅದನ್ನ ಸಮರ್ಥವಾಗಿ ಎದುರಿಸ್ಕೊಂಡು ಹೋಗಿ ಹೋಗ್ಬೇಕಾದಂತಹ ಪರಿಸ್ಥಿತಿ ಇರೋ ಕಾರಣ ನಾವು ಎಷ್ಟು ಒಂದು ಎಜುಕೇಶನ್ಗೆ ಮಹತ್ವವನ್ನ ಕೊಟ್ಟರೂ ಕೂಡ ಖಂಡಿತವಾಗ್ಲೂ ಸಾಕಾಗೋದಿಲ್ಲ. ಒಂದು ಮಾತಿದೆ, ನಹಿ ಜ್ಞಾನೇನ ಸದೃಶಂ ಅಂತ. ಅಂದ್ರೆ ವಿದ್ಯೆಗೆ ಸಮಾನವಾದದ್ದು ಯಾವುದೂ ಇಲ್ಲ. ವಿದ್ಯೆ ಅನ್ನುವಂಥದ್ದು ದೊಡ್ಡ ಆಸ್ತಿ. ಆ ಒಂದು ಸಂಪತ್ತು ಇದೆಯಲ್ಲ, ಅದು ನಮ್ಮ ಜೀವನದಲ್ಲಿ ಸಿಕ್ಕಿತು ಅಂತ ಆದ್ರೆ, ಅದನ್ನ ನಾವು ಗಳಿಸಿದವು ಅಂತ ಆದ್ರೆ ಖಂಡಿತವಾಗ್ಲೂ ನಾವು ಅನ್ಕೊಂಡಂತಹ ಗುರಿಯನ್ನ ಸಾಧಿಸ್ಬೋದು, ನಮ್ಮ ಸಾಧನೆಯನ್ನ ನಾವು ಮಾಡ್ಬೋದು. ಜೊತೆಗೆ ಈ ಸಮಾಜದಲ್ಲಿ ಒಂದು ಆ ಬಲಿಷ್ಠವಾದಂತಹ ಸಮಾಜ ನಿರ್ಮಿಸ್ಬೋದು. ಹಾಗೆ ನಾವು ಒಂದು ಉತ್ತಮ ಪ್ರಜೆಯಾಗಿ ಈ ಒಂದು ಸಮಾಜದಲ್ಲಿ ಬದುಕಬಹುದು ಅಂತ ಆ ಶ್ರೀಯುತ ಮೋಹನ್ ದಾಸ್ ಹಾಗೆ ಅವರ ಧರ್ಮ ಪತ್ನಿ ಬಬಿತಾ ಅಂತ ಅನ್ಕೊಳ್ತೀನಿ. ನಿಜವಾಗ್ಲೂ ಈ ಒಂದು ಕಾರ್ಯ ಸಮಾಜಮುಖಿಯಾಗಿರುವಂತಹ ಕಾರ್ಯ. ಯಾಕಂತ ಹೇಳಿದ್ರೆ ಇವತ್ತಿನ ದಿವಸಗಳಲ್ಲಿ ಹಿಂದೆಲ್ಲ ನಾವು ನೋಡ್ತಾ ಇರ್ಬೋದು, ಆ ತುಂಬಾ ಜನರಿಗೆ ಈ ಒಂದು ವಿದ್ಯೆಯಿಂದ ವಂಚಿತರಾಗಿರುವಂತಹ ಅದೆಷ್ಟೋ ಜನ ನಮ್ಮ ಜೊತೆ ಇದ್ದಾರೆ, ನಮ್ಮ ನಡುವೆ. ನಮ್ಮ ಹಿರಿಯರನ್ನ ನಾವು ನೋಡ್ಬೋದು ಎಷ್ಟು ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ. ಅವ್ರ ಮನೆ ಮನೆ ಕೆಲಸ, ಮಕ್ಕಳು, ಒಂದಷ್ಟು ಮಕ್ಕಳು, ಈಗಿದಾಗೆ ಒಂದು ಎರಡು ಮಕ್ಕಳು ಖಂಡಿತ ಅಲ್ಲ, ಅಷ್ಟು ಮಕ್ಕಳನ್ನ ಇಟ್ಕೊಂಡು ಎಷ್ಟು ಒಳ್ಳೆ ಸಂಸ್ಕಾರ, ಎಷ್ಟು ಒಳ್ಳೆ ಒಂದು ಆ ಅವರಿಗೆ ಅವರಿಗೆ ಕೊಡುವಂತಹ ಆಚಾರ ವಿಚಾರಗಳು, ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯಗಳನ್ನ ಎಷ್ಟು ಚೆನ್ನಾಗಿ ತಿಳಿ ಹೇಳ್ಕೊಂಡು ಕೊಡ್ತಾ ಇದ್ರು. ಅಂತಹ ಒಂದು ಆ ವಿದ್ಯೆ ಇಲ್ಲ ಅಂತಾದ್ರೂ ಕೂಡ ಒಂದು ಸಾಮಾನ್ಯ ಜ್ಞಾನ ಅಂತ ಹೇಳ್ತೇವೆ. ಹೇಗೆ ಮಕ್ಕಳು ಈ ಒಂದು ಬದುಕ ಸಮಾಜದಲ್ಲಿ ಬದುಕಬೇಕು, ಹೇಗೆ ಕಷ್ಟಗಳನ್ನ ಎದುರಿಸಬೇಕು, ಹೇಗೆ ಇನ್ನೊಬ್ಬರ ಜೊತೆ ಮಾತಾಡಬೇಕು, ಯಾವ ರೀತಿಯ ರೆಸ್ಪೆಕ್ಟ್ ಅನ್ನ ಕೊಡ್ಬೇಕು, ಎಲ್ಲವನ್ನ ಕೂಡ ಹಿರಿಯರು ಕಲಿಸಿಕೊಟ್ಟಿದ್ದಾರೆ. ಆದ್ರೆ ಅವರಿಗೆ ವಿದ್ಯೆ ಇಲ್ಲ ಅಂತಾದ್ರೂ ಕೂಡ ನಮ್ಮ ಮಕ್ಕಳು ವಿದ್ಯೆಯಿಂದ ವಂಚಿತರಾಗಬಾರ್ದು ಅನ್ನುವಂತಹ ಉದ್ದೇಶವನ್ನ ಇಟ್ಕೊಂಡು ಒಳ್ಳೆ ಒಳ್ಳೆ ಶಾಲೆಗಳಿಗೆ ಸೇರಿಸಿಕೊಳ್ಳುವಂಥದ್ದು, ಅಥವಾ ಒಳ್ಳೆ ಎಜುಕೇಶನ್ ಸಿಗ್ಬೇಕು ಅಂತ ಹೇಳಿದ್ರೆ ಒಂದು ಒಳ್ಳೆಯ ಒಂದು ಆ ಒಂದು ನೇಚರ್ ಅಲ್ಲಿ ಅವರನ್ನ ಬೆಳೆಸುವಂತಹ ಕೆಲಸವನ್ನೆಲ್ಲ ಮಾಡ್ತಾ ಇದ್ದಾರೆ. ಇವತ್ತು ನಾವು ನೋಡ್ಬೋದು, ತುಂಬಾ ಜನರು ಕೂಡ ವಿದ್ಯೆಯಿಂದ, ತುಂಬಾ ಮಕ್ಕಳು ವಿದ್ಯೆಯಿಂದ ಶೈಕ್ಷಣಿಕವಾದಂತಹ ಸರಿಯಾದ ರೀತಿಯ ಒಂದು ಆ ಒಂದು ವಿದ್ಯಾಭ್ಯಾಸ ಸಿಗದೆ ಅದೆಷ್ಟು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಇವತ್ತು ತಮ್ಮ ಸಾಧನೆಯನ್ನ ಮಾಡೋದಕ್ಕಾಗದೆ, ತಾವು ಅಂದುಕೊಂಡಂತಹ ಗುರಿಯನ್ನ ಸಾಧನೆ ಸಾಧಿಸೋದಕ್ಕೆ ಆಗದೆ ವಂಚಿತರಾಗಿದ್ದಾರೆ. ನಿಜವಾಗ್ಲೂ ಇವರ ಕಾರ್ಯ ಶ್ಲಾಘನೀಯ, ಒಂದು ದೇವರು ಮೆಚ್ಚುವಂತಹ ಕೆಲಸ ಅಂತ ಹೇಳಬಹುದು. ಇವತ್ತು ಅಂಕಗಳನ್ನ ನೋಡದೆ ಅದರ ಜೊತೆಗೆ ಆ ಇವರ ಯಾವ ಯಾವ ಫ್ಯಾಮಿಲಿಯಲ್ಲಿ ಅವರಿಗೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ಲ, ಯಾವ ಫ್ಯಾಮಿಲಿಯಲ್ಲಿ ಅವರಿಗೆ ಸರಿಯಾಗಿ ಈ ವಿದ್ಯೆಗೆ ಒಂದು ಸಹಕಾರವನ್ನ ನೀಡೋದಕ್ಕೆ ಸಾಧ್ಯ ಇಲ್ಲ, ಅಂಥವರನ್ನ ಹೆಕ್ಕಿ ಹೆಕ್ಕಿ ತನ್ನ ಮಗಳ ಹೆಸರಲ್ಲಿ ಆ ಒಂದು ದೇವತಾ ಕಾರ್ಯವನ್ನ ಅವರು ಮಾಡ್ತಾ ಇದ್ದಾರೆ. ಸೊ ನಾವು ಯಾರು ಅದರ ಫಲಾನುಭವಿಗಳು ಇದ್ದೀವಾ, ನಾವು ಕೂಡ ಅದನ್ನ ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಬೇಕು ಅಂತ ಕೇಳಿ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ನಾನಿಲ್ಲಿ ಗಮನಿಸಿದ್ದು ಏನು ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳ ಸಂಖ್ಯೆ ಹೆಚ್ಚಾಗಿದೆ. ಸೊ ಅವರ ಉದ್ದೇಶ ಕೆಲವು ಇದೆ. ನಾವು ಸೂಕ್ಷ್ಮವಾಗಿ ಅದನ್ನ ಗಮನಿಸಿದಾಗ ಒಂದು ವಿದ್ಯೆಯಿಂದ ವಂಚಿತರ ಆದವರಿಗೆ ಅಥವಾ ಅವರಿಗೆ ಆ ಒಂದು ಏನು ಶಕ್ತಿ ಇಲ್ಲದವರಿಗೆ ವಿದ್ಯೆಯನ್ನ ಕೊಡೋದ್ರ ಜೊತೆಗೆ ಮಹಿಳೆಯರನ್ನ ಸಬಲೀಕರಣ ಮಾಡುವಂತಹ ಕೆಲಸ ಅಂತ ಕೂಡ ಹೇಳಬಹುದು. ಇದಕ್ಕೆ ನಾನೊಂದು ನಿಮ್ಗೆ ನಿಜವಾಗ್ಲೂ ಕ್ಲಾಪ್ ಮಾಡ್ತೇನೆ. ಹಿಂದಿನ ಕಾಲದಲ್ಲಿ ಮಹಿಳೆಯರು ಹೊರಗಡೆ ಬರೋದೇ ತುಂಬಾ ಕಷ್ಟ. ನಾಲ್ಕು ಗೋಡೆ ಮಧ್ಯೆ ಇದ್ದುಕೊಂಡು ತಮ್ಮ ಆಸೆಗಳನ್ನೆಲ್ಲ ಹುದುಗಿಸಿಕೊಂಡು ತಮ್ಮಲ್ಲೇ ತಮ್ಮ ಆಸೆ ಆಕಾಂಕ್ಷೆಗಳನ್ನ ಸಾಯಿಸಿಕೊಂಡು ಬದುಕ್ತಾ ಇದ್ರು. ಇಡೀ ಸಂಸಾರಕ್ಕೋಸ್ಕರ ತನ್ನ ತನವನ್ನ, ತನ್ನ ಸ್ವಾರ್ಥವನ್ನ ಬದಿಗಿಟ್ಟು ತನ್ನ ತನವನ್ನ ಒಂದು ಜೀತದಾಳುವಾಗಿ ಆಕೆ ಒಂದು ಮಹಿಳೆಯಾಗಿ ಆ ಮನೆಯಲ್ಲಿ ದುಡಿತಾ ಇರುವಂತಹ ಸಂದರ್ಭ ನಮ್ಗೆಲ್ರಿಗೂ ಗೊತ್ತೇ ಇರ್ಬೋದು. ಅಂತಹ ಸಮಯದಲ್ಲಿ ಇವತ್ತು ಮಹಿಳಾ ಸಬಲೀಕರಣ ಮಹಿಳಾ ಸಬಲೀಕರಣ ಅಂತ ಹೇಳ್ತೇವೆ. ಇವತ್ತಿಗೂ ಕೂಡ ಮಹಿಳೆಯರು ಆ ಸ್ವಾತಂತ್ರ್ಯವಾಗಿ ಕೆಲಸ ಮಾಡೋದಕ್ಕೆ ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಅದಕ್ಕೆ ಕಾರಣಗಳು ಹಲವಾರು ಇರ್ಬೋದು. ಆದ್ರೂ ಕೂಡ ಒಂದು ಹೆಣ್ಣು ಮಗು ತನ್ನ ಕಾಲಲ್ಲಿ ತಾನು ನಿಲ್ಬೇಕು, ತನ್ನ ಕಾಲಲ್ಲಿ ತನ್ನ ನಿಂತ್ ಕಾಲಲ್ಲಿ ನಿಂತ್ಕೊಂಡು ಸ್ವ ಉದ್ಯೋಗವನ್ನ ಮಾಡಿಕೊಂಡು ಅವಳು ಆ ಒಂದು ಭದ್ರವಾಗಿ ಈ ಸಮಾಜದಲ್ಲಿ ನೆಲೆ ಊರ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹೆಚ್ಚಾಗಿ ಇದರಲ್ಲಿ ನಾನು ಹೆಣ್ಣು ಮಕ್ಕಳಿಗೆ ಒಂದು ಈ ಒಂದು ಏನು ಕಾರುಣ್ಯ ಎಜು ಕಾರುಣ್ಯ ಟ್ರಸ್ಟ್ ನ ಮುಖಾಂತರ ಅವರು ಓದಿಸ್ತಾ ಇರೋದು ನಿಜಕ್ಕೂ ಖುಷಿ ತರುವಂತಹ ವಿಚಾರ. ಇವತ್ತು ಒಂದು ಮನೆಯಲ್ಲಿ ಒಂದು ಮಗುವನ್ನ ಓದಿಸ್ಬೇಕು ಅಂತ ಹೇಳಿದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ಫೀಸ್ ಕಟ್ಟಬೇಕು. ಸರ್ಕಾರಿ ಕಾಲೇಜು ಅಂತ ಹೇಳಿದ್ರೆ ನಮಗೆ ಬೇಕಾದ ರೀತಿಯಲ್ಲಿ ಅಲ್ಲಿ ಪೂರಕವಾದಂತಹ ವ್ಯವಸ್ಥೆಗಳು ಇಲ್ಲದೆ ಇರುವಂತದ್ದು, ಬೇಕಾದ ಸಮಯಕ್ಕೆ ಬೇಕಾದ ರೀತಿಯಲ್ಲಿ ನಮಗೆ ವಿದ್ಯೆ ವಿದ್ಯೆಯ ಆ ಗುಣಮಟ್ಟ ಒಂದ್ ಸ್ವಲ್ಪ ಆಚೆ ಈಚೆ ಆಗಿರುವಂತದನ್ನ ನಾವೀಗ ಕಾಣಬಹುದು. ಯಾಕಂತ ಹೇಳಿದ್ರೆ ಎಲ್ರಿಗೂ ಕೂಡ ಇವತ್ತು ಫೀಸ್ ಕಟ್ಟಿ ಶಾಲೆಗೆ ಹೋಗುವಂತಹ ಸಂದರ್ಭ. ಆ ಸಂದರ್ಭದಲ್ಲಿ ತನ್ನ ಆ ಮಗುವಿನ ಹಾಗೆ ಇನ್ನೊಬ್ಬರ ಮಗುವನ್ನ ಕೂಡ ನೋಡ್ಕೊಂಡು ಅವರು ಕೂಡ ವಿದ್ಯೆಯಿಂದ ವಂಚಿತರಾಗಬಾರ್ದು. ನಾನು ಹೇಳ್ತೀನಿ ಒಂದು ವಿಷಯ ನೋಡಿ, ನಾವು ಆಸ್ತಿ ಅಂತಸ್ತು ಯಾವಾಗ ಹೇಗ್ ಬೇಕಾದ್ರೂ ಸಂಪಾದನೆ ಮಾಡಬಹುದು. ಅದಕ್ಕೆ ಬೇಕಾಗಿರುವಂಥದ್ದು ವಿದ್ಯೆ, ಸಾಮಾನ್ಯ ಜ್ಞಾನ. ಇದೊಂದಿದ್ರೆ ಇದೇ ಸಂಪತ್ತು. ನಾನು ಎಲ್ಲಾ ಕಡೆ ಹೋದಾಗ ನಾನು ಹೇಳುವಂಥದ್ದು, ನಿಮ್ಮ ಮಕ್ಕಳಿಗೆ ನೀವು ವಿದ್ಯೆಯನ್ನ ಕೊಡಿ, ನಿಮ್ಗೆ ಎಷ್ಟಾಗತ್ತೆ ಅಷ್ಟು ವಿದ್ಯಾಭ್ಯಾಸವನ್ನ ಕೊಡಿ, ಅದು ಅವರ ಸಂಪತ್ತು. ಒಬ್ರು ಕಳ್ಳ ಕಾಕರು ಯಾರಿದ್ರು ಕೂಡ ಒಬ್ಬ ವ್ಯಕ್ತಿಯಿಂದ ಒಂದು ಕದಿಯಲಾಗದ ವಸ್ತು ಅಂತಿದ್ರೆ ಅದು ವಿದ್ಯೆ, ಅದು ನಮ್ಮ ಸಂಪತ್ತು. ಅದನ್ನೇ ನಾವು ನಮ್ಮ ಮಕ್ಕಳನ್ನ ಮಕ್ಕಳಿಗೆ ಆಸ್ತಿ ಅಂತಸ್ತನ್ನ ಮಾಡಿಡೋದಲ್ಲ, ಅವ್ರಿಗೆ ವಿದ್ಯೆಯನ್ನ ಕೊಟ್ಟು ಅದನ್ನೇ ಸಂಪತ್ತಾಗಿ ಅದನ್ನೇ ಒಂದು ಆಸ್ತಿಯಾಗಿ ಮಾಡಿಟ್ರೆ ಆ ಒಂದು ಆ ಆ ಒಂದು ವಿದ್ಯಾರ್ಥಿ ಅಥವಾ ಒಂದು ವ್ಯಕ್ತಿ ಇವತ್ತು ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನವನ್ನ ಅಲಂಕರಿಸುವುದಕ್ಕೆ ಸಾಧ್ಯ. ಇಂತಹ ಮೋಹನ್ ದಾಸ್ ರವರಂತಹ ಒಂದು ವ್ಯಕ್ತಿಗಳು ಈ ಒಂದು ಟ್ರಸ್ಟ್ ನಿಂದ ಈ ಒಂದು ಆ ಇಲ್ಲಿ ಪಡೆದಂತಹ ವಿದ್ಯೆಯಿಂದ ಇನ್ನಷ್ಟು ಬೆಳೆದು ಬರ್ಲಿ. ನೀವ್ ಅವ್ರೇನ್ ನಿಮ್ಗೆ ಈ ವಿದ್ಯೆಯನ್ನ ಒಂದು ಆ ದಾನಿಗಳ ಸಹಕಾರದಿಂದ ಇರ್ಬೋದು, ಅವರ ಸಮಯವನ್ನ ಅವ್ರು ಇದಕ್ಕೆ ಧಾರೆ ಎರಿತಾ ಇದ್ದಾರೆ. ನೋಡಿ, ಅವರಿಗೂ ಒಂದು ಸಂಸಾರ ಇದೆ. ಅವರ ಆ ಕಷ್ಟ ನಷ್ಟಗಳನ್ನ ದೂರ ಇಟ್ಕೊಂಡು ನಾನು ನನ್ನ ಮಗಳ ಹೆಸರಿನ ಒಂದು ಪ್ರತಿರೂಪವಾಗಿ ಒಂದಷ್ಟು ಜನರಿಗೆ ನಾನು ವಿದ್ಯೆಯನ್ನ ಧಾರೆ ಎರಿಬೇಕು, ನಾನ ನಾನು ಅದಕ್ಕೋಸ್ಕರ ಹೋರಾಟ ಮಾಡಬೇಕು. ಸ ಅವರಿಗೆ ಅವರ ಸ ಫ್ಯಾಮಿಲಿಗೋಸ್ಕರ ಅವರು ದಾನ ಧರ್ಮಗಳನ್ನ ಕೇಳ್ತಾ ಇಲ್ಲ ಸಮಾಜದವ್ರ ಜೊತೆ. ಇನ್ನೊಂದು ಮಗುವಿನ ವಿದ್ಯೆಗೋಸ್ಕರ, ಇನ್ನೊಂದು ಮಗುವಿನ ಒಂದು ಈ ಒಂದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ಅವರು ಮಾಡ್ತಾ ಇರುವಂತಹ ಕೆಲಸಕ್ಕೆ ದೇವರು ಭಗವಂತ ಇನ್ನಷ್ಟು ಅವರಿಗೆ ಶಕ್ತಿಯನ್ನ ಕರುಣಿಸ್ಲಿ. ನೀವೆಲ್ಲರೂ ಏನು ಆ ಆ ಒಂದು ಅದರ ಅಡಿಯಲ್ಲಿ ಕಲಿತಾ ಇದ್ದೀರೋ, ಅದರ ಅಡಿಯಲ್ಲಿ ವಿದ್ಯಾಭ್ಯಾಸವನ್ನ ಪಡಿತಾ ಇದ್ದೀರೋ, ನೀವು ಕೂಡ ಮುಂದಿನ ದಿವಸಗಳಲ್ಲಿ ಒಳ್ಳೆಯ ಒಂದು ಸ್ಥಾನಮಾನಗಳನ್ನ ಅಲಂಕರಿಸಬೇಕು. ಗುಣಮಟ್ಟದ ಶಿಕ್ಷಣವನ್ನ ಪಡೆಯೋದ್ರ ಜೊತೆಗೆ ಇವತ್ತಿನ ಜಮಾನವನ್ನ ನಾವು ನೋಡ್ಬೋದು ಹೇಗಿದೆ ಪರಿಸ್ಥಿತಿ ಅಂತ. ನಾವು ಹಿಂದೆ ಹೇಗಿದ್ವು, ಈಗ ಹೇಗಿದ್ದೀವಿ ನಿಮ್ಗೆ ಗೊತ್ತಿರ್ಬೋದು. ನಿಮ್ಮ ತಾಯಿ ನಿಮ್ಮ ತಂದೆ ಇದ್ದಂತಹ ಸಂದರ್ಭ ಹೇಗಿತ್ತು, ಕೂಡು ಕುಟುಂಬ ಪದ್ಧತಿ ಇತ್ತು, ನಾವೆಲ್ಲರೂ ಜೊತೆಯಾಗಿದ್ವು, ಮೌಖಿಕವಾದಂತಹ ವಿಚಾರಗಳನ್ನ ನಾವು ಮಾಡ್ತಾ ಇದ್ವು, ಮುಖ ಮುಖ ನೋಡಿ ಪರಸ್ಪರ ಪ್ರತಿಯೊಂದಕ್ಕೂ ನಾವು ಸೊಲ್ಯೂಷನ್ ಅನ್ನ ಹುಡುಕ್ತಾ ಇದ್ವು. ಇವತ್ತು ಮುಖ ಮುಖ ನೋಡೋದಕ್ಕೆ ಸಮಯ ಇಲ್ಲ, ಜೊತೆಯಾಗಿ ಊಟ ಮಾಡೋದಕ್ಕೆ ಸಮಯ ಇಲ್ಲ, ಅಕ್ಕ ತಂಗಿಯರ ಜೊತೆ ಮಾತಾಡೋದಕ್ಕೆ ಸಮಯ ಇಲ್ಲ, ನಮ್ಮ ಸಂಬಂಧಿಕರ ಜೊತೆ ಸಂಬಂಧಿಕರ ಮನೆಗೆ ಹೋಗೋದಕ್ಕೂ ಸಮಯ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಇರುವಾಗ ಅದು ಇನ್ನೊಂದು ನಾನು ಮಾತನ್ನ ಹೇಳ್ತೇನೆ, ಪುಸ್ತಕದ ಹಿಂದೆ ನಾವು ಹೇಳ್ತಾ ಇದ್ವಿ ಪುಸ್ತಕದ ಬದನೆಕಾಯಿದ್ರೆ ಸಾಲದು ಅಂತ. ಅಂಕ ಗಳಿಸೋದು ಮಾತ್ರ ಅಲ್ಲ, ಅಂಕ ಎಷ್ಟು ಇಂಪಾರ್ಟೆಂಟ್, ಸಾಮಾನ್ಯ ಜ್ಞಾನ ಕೂಡ ಅಷ್ಟೇ ಇಂಪಾರ್ಟೆಂಟ್. ತುಂಬಾ ಜನರನ್ನ ನಾವು ನೋಡ್ತಾ ಇದ್ದೇವೆ, ಟಾಪರ್ ಆಗಿರ್ತಾರೆ, ಸಿಕ್ಸ್ ಹಂಡ್ರೆಡ್ ಅಲ್ಲಿ ಸಿಕ್ಸ್ ಹಂಡ್ರೆಡ್ ತೆಗಿತಾರೆ. ಆದ್ರೆ ಅವರಿಗೆ ಒಂದು ಸಾಮಾನ್ಯ ಜ್ಞಾನ ಅಂದ್ರೆ ಏನಾದ್ರೂ ಒಂದು ಕಷ್ಟ ಬಂದ್ರೆ ಅದನ್ನ ಹೇಗೆ ಸಾಲ್ವ್ ಮಾಡ್ಬೇಕಂತ ಗೊತ್ತಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಮನೆಯಲ್ಲಿ ಜೋರ್ ಮಳೆ ಬರ್ತಾ ಇದೆ, ಇದು ನನ್ನ ಒಂದು ಸಂಸಾರದಲ್ಲಿ ನನ್ನ ಫ್ಯಾಮಿಲಿಯ ಕೆಲವು ಮೆಂಬರ್ ಅನ್ನ ನಾನು ಕಂಡ್ಕೊಂಡಂಥದ್ದು. ಜೋರ್ ಮಳೆ ಬಂದ್ರೆ ಆತನಿಗೆ ಆ ನೀರು ಹೋಗೋದಕ್ಕೆ ದಾರಿ ಮಾಡಿಕೊಡೋದಕ್ಕೂ ಕೂಡ ಗೊತ್ತಿರುವುದಿಲ್ಲ. ಯಾಕಂದ್ರೆ ಆ ಒಂದು ಒಂದು ಸಾಮಾನ್ಯ ಜ್ಞಾನನೇ ಇಲ್ಲ. ನಾನು ಸ್ವತಂತ್ರವಾಗಿದ್ದುಕೊಂಡು ನಾನು ಹೇಗ್ ನನ್ನ ಬದುಕನ್ನ ರೂಪಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನೀವು ಕಲಿಬೇಕು, ಮೌಲ್ಯಯುತವಾದ ಶಿಕ್ಷಣವನ್ನ ಪಡಿಬೇಕು, ಪಠ್ಯೇತರ ಚಟುವಟಿಕೆ ಜೊತೆ ಎಲ್ಲವನ್ನ ಕೂಡ, ಎಲ್ಲ ಎಕ್ಸ್ಟ್ರಾ ಆಕ್ಟಿವಿಟೀಸ್ ಅನ್ನ ಕೂಡ ಕಲಿಬೇಕು. ಖಾಲಿ ಪುಸ್ತಕ ಓದ್ಕೊಂಡಿದ್ರೆ ಅದು ಕೂಡ ಸಾಲದು. ನಾವು ಸ್ವತಂತ್ರವಾಗಿ ಬದುಕಬೇಕು, ನಮ್ಮ ಜೀವನವನ್ನ ರೂಪಿಸ್ಕೊಳ್ಬೇಕು ಅಂತಿದ್ರೆ ನಮಗೆ ಒಂದು ಕಷ್ಟ ಬಂದಾಗ ಅದನ್ನ ಹೇಗೆ ಎದುರಿಸ್ಬೇಕು ಅನ್ನೋದನ್ನ ಕೂಡ ನಾವು ಕಲಿಬೇಕು. ಇಲ್ಲಾಂದ್ರೆ ನೀವು ಏನಾದ್ರೂ ಕಷ್ಟ ಬಂದಾಗ ಖಾಲಿ ಬರ್ದು ಏನು ಮಾಡಕ್ಕೆ ಪ್ರಯೋಜನ ಇಲ್ಲ. ಪ್ರಾಕ್ಟಿಕಲ್ ಆಗಿ ಎಲ್ಲವನ್ನ ಫೇಸ್ ಮಾಡೋದಕ್ಕೆ ನಾವು ಕಲಿಬೇಕು. ಎಲ್ಲಾನು ಬೇಕು, ಅಂಕಾನು ಬೇಕು, ಈ ತರ ಆಕ್ಟಿವಿಟೀಸ್ ಕೂಡ ಬೇಕು. ನಮ್ಮ ಜೀವನವನ್ನ ನಾವೇ ರೂಪಿಸ್ಕೊಳ್ಬೇಕು. ಜೊತೆಗೆ ಅದರಲ್ಲೂ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ನಾನು ಹೇಳುವಂಥದ್ದು ಏನಂತ ಹೇಳಿದ್ರೆ, ನೀವು ನಡೆಯುವಂತಹ ದಾರಿ ಪ್ರಾಮಾಣಿಕವಾಗಿರ್ಬೇಕು, ಭಗವಂತ ಮೆಚ್ಚುವಾಗಿರ್ಬೇಕು. ಇನ್ನೊಬ್ಬರನ್ನ ಮೆಚ್ಚಿಸ್ಲಿಕ್ಕೋಸ್ಕರ ಖಂಡಿತ ನಮ್ಗೆ ಬದುಕೋದಕ್ಕೆ ಸಾಧ್ಯ ಇಲ್ಲ. ನಾವು ಒಳ್ಳೇದು ಮಾಡಿದ್ರು ಸಾವಿರ ಜನ ಸಾವಿರ ಮಾತಾಡ್ತಾರೆ, ಕೆಟ್ಟದು ಮಾಡಿದ್ರು ಸಾವಿರ ಜನ ಸಾವಿರ ಮಾತಾಡ್ತಾರೆ. ಹಾಗಾಗಿ ನಾವು ಇತರರನ್ನ ಮೆಚ್ಚಿಸಿ ನಂಬಿಕೆ ನಂಬಿಸಿ ಬದುಕುವುದಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ನಮ್ಮ ಮನೆ, ನಮ್ಮ ಮನೆತನ, ನಮ್ಮ ಮನೆತನದ ಮರ್ಯಾದೆ, ಅಥವಾ ನಾವು ಇರುವಂತಹ ನಾವು ಒಂದು ಒಂದು ಸ್ವಸ್ಥವಾದ ಸಮಾಜದಲ್ಲಿ ಇದ್ದುಕೊಂಡ ನಮ್ ನಾವು ಇನ್ನೊಬ್ಬರಿಗೆ ಆದರ್ಶಪ್ರಾಯರಾಗಿರ್ಬೇಕು. ಅಂತಹ ಬದುಕನ್ನ ನಾವು ಬದುಕಬೇಕು, ಅಂತಹ ಜೀವನವನ್ನ ಸಾಗಿಸ್ಬೇಕು. ವಿದ್ಯೆ ಕೊಟ್ಟವರಿಗೆ, ವಿದ್ಯೆ ಕಲಿಸಿದವರಿಗೆ, ಜನ್ಮ ನೀಡಿದವರಿಗೆ ಎಲ್ರಿಗೂ ನಾವು ಚಿರಋಣಿಯಾಗಿರ್ಬೇಕು. ನಾವು ನೋಡಿ, ನಮ್ಮನ್ನ ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಹೊತ್ತು ಈ ಭೂಮಿಗೆ ತಂದು ಆ ಭೂಮಿ ಭೂತಾಯಿ ನಮ್ಮನ್ನ ನೋಡ್ಕೊಂಡು ಆ ಒಂದು ಭೂಮಿ ಮೇಲೆ ಬಂದ ಮೇಲೆ ನಮ್ಮೆಲ್ಲ ಜವಾಬ್ದಾರಿ ಈ ಭೂಮಿ ತಾಯಿ ಮೇಲೆ ಕೂಡ ಇರುತ್ತೆ. ಇವೆಲ್ಲರ ಈ ಹೆತ್ತ ತಾಯಿ ಹಾಗೂ ಭೂಮಿ ತಾಯಿ ಇದರ ಋಣವನ್ನ ಸಾಧಿಸ ಸಂದಾಯ ಮಾಡೋದಕ್ಕೆ ನಮ್ಮಿಂದ ಅಂತೂ ಸಾಧ್ಯ ಇಲ್ಲ. ಇನ್ನೊಂದು ವಿದ್ಯೆ ಕೊಟ್ಟ ಗುರು, ವಿದ್ಯೆ ದಾನ ಮಾಡಿದಂತಹ ಇಂತಹ ಮಹಾನುಭಾವರ ಆ ಒಂದು ಋಣವನ್ನ ತೀರಿಸೋದಕ್ಕೆ ಸಾಧ್ಯ ಇಲ್ಲ. ಒಂದೇ ಒಂದು ದಾರಿ ಏನು ಅಂತ ಹೇಳಿದ್ರೆ, ನಾವೇನ್ ಮಾಡ್ತೀವಿ ಅದನ್ನ ಉತ್ತಮವಾಗಿ ಮಾಡೋಣ, ಪ್ರಾಮಾಣಿಕವಾಗಿ ಮಾಡೋಣ. ಸಾಧ್ಯವಾದರೆ ಸಮಾಜದಲ್ಲಿ ಮುಂದೊಂದು ದಿನ ಇಂತಹ ಟ್ರಸ್ಟ್ ನಿಮ್ಮ ಕಡೆಯಿಂದ ಕೂಡ ರೂಪಿತವಾಗ್ಲಿ. ಇಲ್ಲಿ ಏನ್ ನೀವು ಈ ಒಂದು ಈ ಒಂದು ಟ್ರಸ್ಟ್ ಇಂದ ವಿದ್ಯಾಭ್ಯಾಸವನ್ನ ಪಡಿತೀರೋ ಅದು ನಿಮ್ಮ ಜೀವನಕ್ಕೆ ಸಂಪೂರ್ಣ ಉಪಯೋಗ ಆಗೋದ್ರ ಜೊತೆಗೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಮುಂದಿನ ಅಂದ್ರೆ ನೀವು ದೊಡ್ಡವರಾದಾಗ ಮತ್ತೆ ಹುಟ್ಟುವಂತಹ ನವ ಪೀಳಿಗೆಗೆ ನಿಮ್ಮ ಕಡೆಯಿಂದ ಸಹಕಾರ ಆಗಲಿ, ಒಳ್ಳೆಯ ಜೀವನವನ್ನ ರೂಪಿಸುವುದರ ಜೊತೆಗೆ ಇತರರಿಗೆ ನಿಮ್ಮ ಜೀವನ ಮಾದರಿಯಾಗಲಿ, ಸ್ಫೂರ್ತಿಯಾಗಲಿ ಅಂತ ಹೇಳ್ತಾ ಸರ್, ನಿಮ್ಮ ಈ ಒಂದು ಫ್ಯಾಮಿಲಿಗೆ ನನ್ನ ಎರಡೂ ಕೈ ಜೋಡಿಸಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನೀವು ಮಾಡುವಂತಹ ಕೆಲಸವನ್ನ ಸದಾ ಮಾಡ್ತಾ ಇರಿ. ನಿಮ್ಮ ಆ ಒಳ್ಳೆಯ ಮನಸ್ಸಿಗೆ, ನಿಮ್ಮ ಈ ಒಂದು ನಿಷ್ಠೆಯ ಕೆಲಸ ಕಾರ್ಯಕ್ಕೆ ಭಗವಂತ ಯಾವತ್ತೂ ನಿಮ್ ಜೊತೆ ಇದ್ದಾರೆ. ಜೊತೆಗೆ ಇಂತಹ ದಾನಿಗಳು ನಿಮ್ ಜೊತೆ ಬರ್ಲಿ, ಇನ್ನಷ್ಟು ಮಕ್ಕಳು ನಿಮ್ಮಿಂದ ವಿದ್ಯಾವಂತರಾಗ್ಲಿ ಅಂತ ಹೇಳ್ತಾ ಬಂದಿರುವಂತಹ ಎಲ್ಲ ಅತಿಥಿಗಳಿಗೂ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ನಿಮ್ಮ ಪ್ರೀತಿ ವಿಶ್ವಾಸ ನನ್ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನನ್ನ ಹೃದಯಾಂತರಾಳದ ವಂದನೆಗಳನ್ನ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗ್ಲಿ, ಎಲ್ರಿಗೂ ಆಲ್ the best. ಸರ್ವೇ ಜನಃ ಸುಖಿನೋ ಭವಂತು. Thank you.